ಹಾಯ್ ಹೆಲೋ ರೀ ನಮ್ಮ ಮಂದಿಗೆ. ನಾವು ಇವತ್ತು ರವಿವಾರ ಮೂಡಲಗಿ ಮಾರ್ಕೆಟಿಗೆ ಹೊಂಟೀವ್ರಿ. ಮೂಡಲಗಿ ಮಾರ್ಕೆಟ್ದಾಗ ತರಕಾರಿ ರೇಟ ಏನೇನಾಗೈತಿ ನೋಡೋನು ಬರ್ರಿ. ಮೂಡಲಗಿ ಮಾರ್ಕೆಟಿಗೆ ನಾವು ಹೊಂಟ ಬಿಟ್ಟಿವಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಉಗಿತಾರ್ರಿ. ಇನ್ನು ನಾವು ತರಕಾರಿ ಇದ್ದಲ್ಲಿ ಹೋಗುನು ಬರ್ರಿ. ನೋಡ್ರಿ, ತರಕಾರಿ ಗಾಡಿಗಳು ಬಂದಾವ್ರಿ. ಇಲ್ಲಿ ಒಬ್ರನ್ನ ತೋರಿಸ್ತಾನೆ ಬರ್ರಿ ನಿಮ್ಗೆ. ಹೀರಿಕಾಯಿ ಟೊಮ್ಯಾಟೊ ಮಾಲಕದಾನ ನೋಡ್ರಿ ಇಲ್ಲಿ. ಇವ್ರ ಹೆಸರ ಪಕಾಲಿ ಸಾಹೇಬ್ರಂತ್ರಿ. ಇವ್ರ ನೋಡ್ರಿ, ಹಾಂ, ಇವ್ರ ರೀ. ಬರ್ರಿ, ಮುಂದಕ್ಕೆ ಹೋಗುಣ್ರಿ. ಇದ್ರಿ ಎಲ್ಲ ತರಕಾರಿ ಮಾರ್ಕೆಟ್ ರೀ ಇದೆಲ್ಲ. ಟೊಮ್ಯಾಟೊ ರೇಟ್ ಏನೈತ್ರಿ, 550 ರೂಪಾಯಿ ಟ್ರೇ ಆಗೈತ್ರಿ. ಬದನೆಕಾಯಿ 400 ರೂಪಾಯಿ ಟ್ರೇ. ಹೀರಿಕಾಯಿ 250 ರೂಪಾಯಿ ಟ್ರೇ. ಡಬ್ಬು 250 ರೂಪಾಯಿ ಬ್ಯಾಗ್. ಮಿರ್ಚಿ 500 ರೂಪಾಯಿ 10 ಕೆಜಿ. ಕೋಬೀಸ್ 300 ರೂಪಾಯಿ ಚೀಲ. ಪುಲಾವರ್ 50 ರೂಪಾಯಿ ಚೀಲ. ಬೀಟ್ರೂಟ್ 300 ರೂಪಾಯಿ ಬ್ಯಾಗ್.